ಗೆಳೆಯರೇ, ಹಾಯ್, ನಮಸ್ಕಾರ. ಇದು morning six six thirty R M C ಅಂದರೆ ಕನ್ನಡದಲ್ಲಿ ಕೃಷಿ ಮತ್ತು ಮಾರುಕಟ್ಟೆ ಶಿವಮೊಗ್ಗ. ಅದ್ರ ಫ್ರಂಟಲ್ಲಿದ್ದೀನಿ. ಮುಂದೆ ಕಾಣ್ತಿರೋದು ಭಾರ್ಗವಿ ಪೆಟ್ರೋಲ್ ಬಂಕು. ಈ ರೋಡಲ್ಲಿ ಒಂದು ಬಾಡಿಗೆ ಬಂದಿತ್ತು ಬಸ್ ಸ್ಟ್ಯಾಂಡಿಂದ, ನೂರು ರೂಪಾಯಿ, ವಿಶಾಲ್ ಮಾರ್ಟು. ಬಿಟ್ಬಿಟ್ಟು ವಾಪಸ್ ಹೋಗ್ತಾ ಇದ್ದೀನಿ. ಸಾಗರ ಹೋಗೋ ರೋಡ್ ಇದು, Shivamogga to Sagara double road. ನೋಡಿ ರೋಡ್ ನೋಡಿ ಹೇಗಿದೆ ಅಂತ ಕಾಣ್ತಿದೆಯಲ್ಲ, ಅದು B S N L office. ಅಲ್ಲಿಂದ ವಾಪಸ್ಸು ಬಸ್ ಸ್ಟ್ಯಾಂಡ್ ಕಡೆನೇ ಹೋಗ್ಬೇಕು. ಮಾರ್ನಿಂಗ್ ಕಡೆಯಿಂದ ಹೋದರೂ ಟೌನ್ ಬಾಡಿಗೆ ಸಿಗಲ್ಲ. ತರಕಾರಿ ಮಾರ್ಕೆಟಿಗೆ ಹೊಡೆಯೋ ಆಟೋಗಳೆಲ್ಲ ಹೋಗ್ತಾ ಇರ್ತವೆ. ನಮ್ಗೆ ಅದೇನೋ ತರಕಾರಿ ಮಾರ್ಕೆಟಿಗೆ ಅಲ್ಲೆಲ್ಲ ಪಿಕಪ್ ಮಾಡೋಕ್ಕಾಗಲ್ಲ, ಅದಕ್ಕೆ ಖಾಲಿನೇ ಹೋಗ್ತಾ ಇದ್ದೀನಿ. ನೋಡೋಣ ರೋಡಲ್ಲಿ ಯಾವ್ದಾರು ಸಿಗ್ಬೋದು. ವಿಡಿಯೋ ಎಲ್ಲ ಶೇಕ್ ಆಗುತ್ತೆ. ನಾವು ಸ್ಟ್ಯಾಂಡ್ ಗಿಂಡ್ ಯೂಸ್ ಮಾಡ್ತಾ ಇಲ್ಲ, ಒಂದೊಂದು ಸ್ಟ್ಯಾಂಡ್ ಎಲ್ಲ ಹಾಕ್ಸ್ಬೇಕು. ನೋಡಿ ಇಲ್ಲಿ ಒಂದು ಕುದುರೆಗೆ ಯಾರೋ ಆಕ್ಸಿಡೆಂಟ್ ಮಾಡಿ ಹೋಗ್ಬಿಟ್ಟಿದ್ದಾರೆ, ಪಾಪ ಅದು ಸತ್ತೋಗಿದೆ. ಹೋಗ್ತಾ ಇದ್ದೀನಿ, ಬಸ್ ಸ್ಟ್ಯಾಂಡ್ ಹತ್ರ ಹೋಗ್ತಾ ಇದ್ದೀನಿ. ಈಗ ಸರ್ಕಿಟ್ ಹೌಸ್ ದಾಟಿದ್ದೀನಿ. ನೋಡ್ತಾ ಇದೀರಲ್ಲ, ಒಂದು ಯಾವ್ದೋ ಬಾಡಿಗೆ ಇದೆ, ಹಾಕೊಂಡು ಹೋಗ್ಬೇಕು.
ತೆಗಿಲೆ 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 ತಗೊಂಡು ಮನೇಲಿ ಶೋಕ್ ಇಟ್ಕೊಂತಾನಂತ. ಶೋಕ್ ಇಟ್ಕೊ, ಶೋಕೆ.
ಶೋಗೆ ಶೋಗೆ ಕಳ್ಸೋದು.
ಶೋಕ್ ಇಟ್ಕೊ.
ಒಳ್ಳೆ ಶೋ ಹೊಡಿಯ.
ಮಳೆಲಿ ಏನ್ ಬೋಣ್ಗೆ ಇಲ್ಲ ಏನಿಲ್ಲ, ಶೋ ಮಾಡೋದಿಲ್ಲಿ.
ಶೋ ಹೊಡಿಯ, ಶೋ ಹೊಡಿಯ.
ಇರ್ಲಿ ತಡೆಯ, ವ್ಲಾಗ್ ಮಾಡಿ ವಿಡಿಯೋ ಮಾಡಿ ಹಾಕ್ತೀನಿ ಹೋಗಂತೆ.
ಬಿಡಿ ಸಿಗರೇಟ್, ಬಿಡಿ ಗೋಬಿಡಿ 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 ಗೋಬಿಡಿ.
ಯೂಟ್ಯೂಬ್ಗೆ ಹಾಕ್ತೀನಿ ತಡಿ. ಇಲ್ಲಿ ಪ್ರದೀಪ ಅನ್ನೋನಿಗೆ ಬಾಡಿಗೆ ಇಲ್ಲ, ಯಾರ ಬಾಡಿಗೆ ಕಳಿಸ್ರಿ ಅಂತ.
ಗೋಬಿಡಿ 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 ಗೋಬಿಡಿ. ಅರೆ ಗೋಬಿಡಿ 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 ಗೋಬಿಡಿ.
ಪ್ರದೀಪ ನಾಳೆ ಬರ್ತೀಯಾ? ಡೈಲಿ ಬಾ, ಅಡ್ಜಸ್ಟ್ ಆಗುತ್ತೆ. ನೀನು ಅಲ್ಲಿಂದ ಬಂದು ಟ್ರೈನ್ ಪಿಕಪ್ ಮಾಡೋಕೆ ಅಲ್ಲೇ ಇನ್ನೂರು ರೂಪಾಯಿ ಲಾಸ್ ಆಗುತ್ತೆ.
ನಾವು ಬಂದಿದ್ದೆ.
ನಾವೇನೋ ಅಲ್ಲಿ ರೈಲ್ವೆ ಸ್ಟೇಷನಿಗೆ ಒಂದು ಎರಡು ಕಿಲೋಮೀಟ್ರ್ ಹತ್ರ ಇದ್ದೀವಿ, ಆಗತ್ತೆ. ನಿಂದು ಎಂಟು ಕಿಲೋಮೀಟ್ರ್ ಹತ್ತು ಕಿಲೋಮೀಟ್ರ್ ಆಗುತ್ತೆ.
ಈ ಪ್ಲೇಸ್ ಬಂದ್ಬಿಟ್ಟು ಸಹ್ಯಾದ್ರಿ ನಾರಾಯಣ ಹೃದಯಾಲಯ ಹಾಸ್ಪಿಟಲ್ಲು. ಇಲ್ಲಿಗೆ ಶಿವಮೊಗ್ಗ ಬಸ್ ಸ್ಟಾಪಿಂದ ಬಾಡಿಗೆ ಬಂದ್ಬಿಟ್ಟು ಕರೆಕ್ಟ್ ಮೀಟ್ರ್ ಆನ್ ಮಾಡಿದ್ರೆ ನೈಂಟಿ ರುಪೀಸ್ ಬೀಳುತ್ತೆ. ನನ್ನ ಅರ್ನಿಂಗ್ಸ್ ಬಂದ್ಬಿಟ್ಟು daily one thousand two hundred rupees or one thousand three hundred rupees inner ಇರುತ್ತೆ. ಇದು ಟ್ರ್ಯಾಕು ನ್ಯಾಕು ಯೂಸ್ ಮಾಡಿ ಬಾಡಿಗೆ ಮಾಡೋ ಅಂಥದ್ದು. ಓಲಾ ಊಬರೆಲ್ಲ ಇಲ್ಲಿಲ್ಲ, ಬಾಡಿಗೆ ಮಾಡೋದೇ ನ್ಯಾಕಲ್ಲಿ ಮಾಡಬೇಕಾಗತ್ತೆ. Have a nice day friends. Okay, subscribe ಮಾಡ್ಕೊಳ್ಳಿ ನಮ್ಮ ಚಾನಲ್ನ. Bye friends.